ದಾಂಡೇಲಿಯ ನ್ಯೂ ಆದಿತ್ಯ ಹೋಟೆಲ್ನಲ್ಲಿ ಸಂಭ್ರಮ ಸಡಗರ ಹಾಗೂ ಶ್ರದ್ಧಾ ಭಕ್ತಿಯಿಂದ ನಡೆದ ಶ್ರೀ ಲಕ್ಷ್ಮೀ ಪೂಜಾ ಕಾರ್ಯಕ್ರಮ. ಪ್ರವಾಸೋದ್ಯಮ ಕ್ಷೇತ್ರದಲ್ಲಿ ಜಾಗತಿಕ ಮಟ್ಟದಲ್ಲಿ ತನ್ನದೇ ಆದ ಛಾಪನ್ನು ಮೂಡಿಸಿರುವ ದಾಂಡೇಲಿ ನಗರದ ವೆಜ್ ಅಂಡ್ ನಾನ್ ವೆಜ್ ಹೋಟೆಲ್ನಲ್ಲಿ ಗುಣಮಟ್ಟದ ಸೇವೆ ಹಾಗೂ ಶುಚಿ ರುಚಿಕರವಾದ ಸೇವೆಯ ಮೂಲಕ ಗಮನ ಸೆಳೆದಿರುವ ನ್ಯೂ ಆದಿತ್ಯ ಹೋಟೆಲ್ನಲ್ಲಿ ಸಂಭ್ರಮ ಸಡಗರದಿಂದ ಹಾಗೂ ಶ್ರದ್ಧಾ ಭಕ್ತಿಯಿಂದ ಶ್ರೀ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಅದೇ ರೀತಿ ದಾಂಡೇಲಿಯ ಕೋಗಿಲಬನದಲ್ಲಿರುವ ರೆಸಾರ್ಟಿನಲ್ಲಿಯೂ ಶ್ರದ್ಧಾ ಭಕ್ತಿಯಿಂದ ಶ್ರೀ ಲಕ್ಷ್ಮೀ ಪೂಜಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಯಿತು. ಲಕ್ಷ್ಮೀ ಪೂಜಾ ಕಾರ್ಯಕ್ರಮದಲ್ಲಿ ನ್ಯೂ ಆದಿತ್ಯ ಹೋಟೆಲ್ನ ಮಾಲಕರಾದ ಶ್ರೀ ಚಂದ್ರು ಶೆಟ್ಟಿ ಹಾಗೂ ಅವರ ಧರ್ಮಪತ್ನಿ ಶ್ರೀಮತಿ ಸುಮಾ ಚಂದ್ರು ಶೆಟ್ಟಿ ಮತ್ತು ಮಕ್ಕಳಾದ ಅಭಿಷೇಕ್ ಶೆಟ್ಟಿ ಮತ್ತು ಆಶೀಶ್ ಶೆಟ್ಟಿ ಅವರು ಪೂಜಾ ಕರ್ತೃಗಳಾಗಿ ಭಾಗವಹಿಸಿದ್ದರು. ಪೂಜಾ ಕಾರ್ಯಕ್ರಮದಲ್ಲಿ ಶ್ರೀ ಚಂದ್ರು ಶೆಟ್ಟಿಯವರ ಪರಿವಾರ ಹಾಗೂ ಸಾರ್ವಜನಿಕರು ಭಾಗವಹಿಸಿ ಶ್ರೀ ಲಕ್ಷ್ಮೀ ಕೃಪೆಗೆ ಪಾತ್ರರಾದರು. ಈ ಸಂದರ್ಭದಲ್ಲಿ ನ್ಯೂ ಆದಿತ್ಯ ಹೋಟೆಲ್ ಮತ್ತು ನೈನ್ ಕಾಯಿನ್ಸ್ ರೆಸಾರ್ಟ್ನ ಅಧಿಕಾರಿಗಳು ಮತ್ತು ಸಿಬ್ಬಂದಿಗಳು ಉಪಸ್ಥಿತರಿದ್ದರು. ನಾಡಿನ ಸರ್ವ ಜನತೆಗೆ ಕನ್ನಡ ರಾಜ್ಯೋತ್ಸವದ ಹಾರ್ದಿಕ ಶುಭಾಶಯಗಳು. ಶುಭಾಶಯಗಳನ್ನು ಕೋರಿದ್ದಾರೆ ಶ್ರೀ ಚಂದ್ರು ಶೆಟ್ಟಿ, ಶ್ರೀಮತಿ ಸುಮಾ ಚಂದ್ರು ಶೆಟ್ಟಿ, ಶ್ರೀ ಅಭಿಷೇಕ್ ಚಂದ್ರು ಶೆಟ್ಟಿ, ಶ್ರೀ ಆಶೀಶ್ ಚಂದ್ರು ಶೆಟ್ಟಿ. ಹೋಟೆಲ್ ನ್ಯೂ ಆದಿತ್ಯ, ಕೆಸಿ ವೃತ್ತ, ದಾಂಡೇಲಿ, ನೈನ್ ಕಾಯಿನ್ಸ್ ರೆಸಾರ್ಟ್, ಕೋಗಿಲಬನ, ದಾಂಡೇಲಿ.
पञ्चामृतस्नानं समर्पयामि. सुरास्त्वामभिसिञ्चन्तो ब्रह्मा विष्णु महेश्वरः वासुदेवो जगन्नाथस्तथा सङ्कर्षणो प्रद्युम्नश्च अनिरुद्धश्च भवन्तु जयायते. आखण्डलोकनिर्भगवान् यमो वैद्यस्तथा वरुणः पवनश्चैव धनाधश्च तथा ब्रह्मणा सहिता सर्वे दिक्पालाः पान्तु ते सदा. शान्ति कान्ति सृष्टिजमादरः एते त्वां पूजयन्तु सर्वकाम्यार्थसिद्धये. महाअभिषेकस्नानं समर्पयामि. उपवस्त्रार्थे अक्षतां समर्पयामि. विलेपनार्थे चन्दनं समर्पयामि. वहिनी हरिद्रा कुङ्कुमं सकल सौभाग्यद्रव्याणि च समर्पयामि. माल्यादीनि सुगन्धीनि मालत्यादीनि वै प्रभो मया कृतानि पूजार्थं पुष्पाणि परिगृह्यतां.
ಆ ಕಡೆ ಒಳಗೆ ಚಂದ ಬರ್ತೈತಿ, ಇಲ್ಲ ಚಂದ ಬರ್ತೈತಿ.
ದೇವ್ರು ಬಂದ್ರೆ ಆಯ್ತು.
बिल्व प्रवाल
ದೇವ್ರು ಬರ್ತೈತಿ.
त्वां पूजयामि.
जगत् परमे प्रसीद. आये नमः, स्वधाये नमः, स्वाहाये नमः, मातृभ्यो नमः, लोकमातृभ्यो नमः, धृत्यै नमः, पुष्टै नमः, तुष्टै नमो नमः. महाकाली महालक्ष्मी महासरस्वती देवताभ्यो नमो नमः. सकलोपचारार्थे गन्धाक्षतपुष्पं समर्पयामि.
ಜಲ್ದಿ.
ಲಕ್ಷ್ಮೀನೂ ಅಲ್ಲ.